ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ಕಲಿಯುಗದ ಅದ್ಭುತ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂತಲೇ ಹೇಳ್ಬೋದು. ಏಕಪ್ಪ ಅಂತಂದರೆ ಕಲಿಯುಗದಲ್ಲಿ ನಾವು ಕಣ್ಣಿಗೆ ಕಾಣುತ್ತಾ ಇರುವ ದೈವ ಅಂತಂದರೆ ಅದು ಶ್ರೀ ರಾಯರು ಮಾತ್ರ. ರಾಘವೇಂದ್ರ ಸ್ವಾಮಿಗಳನ್ನು ನಂಬಿಕೊಂಡು ಲಕ್ಷಾಂತರ ಜನ ಇವತ್ತು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಒಂದು ಉಳಿದಿದ್ದಾರೆ. ಹಾಗೆ ರಾಯರು ಕೂಡ ಸಾಕಷ್ಟು ಜನ, ತುಂಬ ಅಂತ ಹೇಳ್ಬೋದು, ಲೆಕ್ಕಕ್ಕೆ ಸಿಗದಷ್ಟು ಜನಕ್ಕೆ ಅವರಿಗೆ ಕನಸಿನಲ್ಲಿ ಬಂದು ಆಶೀರ್ವಾದವನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಕೋರಿಕೆಗಳಾಗಿರ್ಬೋದು, ಈ ಒಂದು ಸಮಸ್ಯೆ ನನ್ನ ಕಡೆಯಿಂದ ಆಗದೇ ಇಲ್ಲಪ್ಪ, ನನಗೆ ಈ ಒಂದು ಪರಿಹಾರವೇ ಆಗಲ್ಲ, ಈ ಒಂದು ಏನಿದೆ ನನಗೆ ಇನ್ನೇನು ನನ್ನ ಜೀವನ ಮುಳುಗೋಯ್ತು ಅನ್ನೋ ಒಂದು ಸಮಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಪರೋಕ್ಷ ರೀತಿಯಲ್ಲಾಗಿರ್ಬೋದು, ನೇರವಾಗಿ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಒಂದು ರೂಪದಲ್ಲಿ ಬಂದು ಒಂದು ಸಹಾಯವನ್ನು ಮಾಡಿಕೊಂಡಿರುವಂಥದ್ದು ನೀವು ಈಗಾಗಲೇ ಸಾಕಷ್ಟು ಜನರ ಬಾಯಲ್ಲಿ ಕೇಳಿರುವಂಥದ್ದು. ಉದಾಹರಣೆ ಹೇಳ್ಬೇಕಂತಂದರೆ ನನ್ನ ಜೀವನದಲ್ಲಿ ಸಾಕಷ್ಟು ಪವಾಡಗಳು ನಡೆದು ಹೋಗಿದೆ. ಇನ್ನು ರಾಘವೇಂದ್ರ ಸ್ವಾಮಿಗಳನ್ನು ಸಾಕಷ್ಟು ಜನ ಕೇಳ್ತಿರ್ತಾರೆ, ಈ ಒಂದು ಕಠಿಣವಾದ ಒಂದು ವ್ರತಗಳನ್ನೇನಾದರೂ ಮಾಡಬೇಕಾ, ದೊಡ್ಡ ದೊಡ್ಡ ಪೂಜೆಗಳನ್ನೇನಾದರೂ ಮಾಡಬೇಕಾ, ಏನಾದರೂ ಹೋಮಗಳೇನಾದರೂ ಮಾಡಿಸ್ಬೇಕಾ ಸರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ತುಂಬ ಜನ ಕೆಲವರು ಮುಗ್ಧರಿರ್ತಾರೆ, ಅಂಥವ್ರು ಫೋನ್ ಮಾಡಿ ಕೇಳ್ತಾರೆ. ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳೋವಂಥದ್ದು ಇಷ್ಟನೇ, ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಅನ್ನೋ ಸಾಗರ ಹೆಚ್ಚಾಗಿರಬೇಕು ಅಂತ ಹೇಳ್ಬಿಟ್ಟು. ನಿಮ್ಮಲ್ಲಿ ಭಕ್ತಿ ಅನ್ನೋದು ಎಲ್ಲಿವರೆಗೂ ಹೆಚ್ಚುತ್ತಾ ಹೋಗುತ್ತೆ, ನಂಬಿಕೆ ಅನ್ನೋ ಒಂದು ಏನಿದೆ ಅದು ಹೆಚ್ಚುತ್ತಾ ಹೋಗುತ್ತೆ, ಅಲ್ಲಿಯವರೆಗೆ ರಾಯರು ನಿಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳ್ಬಿಟ್ಟು. ನಂಬಿಕೆ ಇಲ್ಲದೆ ನೀವು ಮಾಡೋಂಥ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಗುರುಗಳ ಪೂಜೆ ಆಗಿರ್ಬೋದು, ಅದು ನಿಮಗೆ ಒಂದು ಪರ್ಸೆಂಟ್ ಕೂಡ ನಿಮಗೆ ಫಲವನ್ನು ಕೊಡಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೇನೆ. ಇನ್ನು ರಾಯರನ್ನು ಪೂಜೆ ಮಾಡಬೇಕಂತಂದರೆ ಯಾವುದೇ ರೀತಿಯಲ್ಲಿ ದೊಡ್ಡ ಆಡಂಬರದ ಪೂಜೆಗಳು ಅನ್ನೋದು ಯಾವುದೂ ಇಲ್ಲಿ ಇಲ್ಲವೇ ಇಲ್ಲ. ನೀವು ರಾಯರ ಒಂದು ಪ್ರಾರ್ಥನೆಯನ್ನು ಮಾಡಬೇಕಂತಂದರೆ ನಿಮ್ಮ ಮನಸ್ಸಿನಲ್ಲಿ ತುಂಬ ಭಕ್ತಿ ಮುಖ್ಯ. ನಿಮ್ಮ ಮನೆಯಲ್ಲಿ ಏನಿದೆ ಅದನ್ನು ಒಂದಿಷ್ಟು ಇಟ್ಟು ರಾಯರಿಗೆ ನೈವೇದ್ಯವನ್ನು ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಖಂಡಿತ ಅವರ ಫಲ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ನೀವಿವತ್ತು ಚೆನ್ನಾಗಿರ್ಬೋದು, ಚೆನ್ನಾಗಿಲ್ದಲೇ ಇರ್ಬೋದು, ಆದರೆ ಮುಂದೆ ಎಂದೋ ಒಂದು ದಿವಸ ದಿವಸ ನಿಮಗೆ ಕಷ್ಟ ಅಂತ ಬಂದಾಗ ಖಂಡಿತ ರಾಯರು ನಿಮಗೆ ಉತ್ತಮವಾದ ಒಂದು ಅನುಗ್ರಹವನ್ನು ಉಂಟು ಮಾಡ್ತಾರೆ. ನಿಮ್ಮ ಕಷ್ಟ ಕಾಲದಲ್ಲಿ ಅವರು ನಿಮ್ಮ ಜೊತೆಗಿದ್ದೇ ಇರ್ತಾರೆ. ಸ್ನೇಹಿತರೆ, ಮತ್ತೊಂದೇನಪ್ಪ ಅಂತಂದರೆ ನಾವು ಈ ಒಂದು guru raghavendra tv ಏನು ಶುರು ಮಾಡಿದ್ದೇವೆ, ಇದರ ಒಂದು ಮುಖ್ಯ ಉದ್ದೇಶವೇ ಇಷ್ಟು: ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು, ಎಲ್ಲರೂ ಕೂಡ ರಾಯರನ್ನ ಪೂಜೆಯನ್ನು ಮಾಡಬೇಕು, ಎಲ್ಲರೂ ಕೂಡ ರಾಯರ ಒಂದು ಚರಿತ್ರೆನ ಓದಬೇಕು, ಎಲ್ಲರೂ ಕೂಡ ರಾಯರ ಒಂದು ಏನಿದೆ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವಂಥ ಕೋರಿಕೆಗಳೇನಿದೆ ಅದೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಇಟ್ಕೊಳ್ಬೇಕು ಅಂತ.
ಏನಕ್ಕೆ ಇಷ್ಟೆಲ್ಲ ನಾವು ಮಾಡಿಸ್ತಾ ಇದ್ದೀವಿ ಅಂತಂದರೆ, ಯಾರು ರಾಯರ ಭಕ್ತರಾಗಿರ್ತಾರೆ ಅವರು ಯಾರಿಗೂ ಕೂಡ ಮೋಸ ಮಾಡೋದಿಲ್ವಂತೆ, ಅವರಲ್ಲಿ ಮುಗ್ಧತೆ ಅನ್ನೋದು ಹೆಚ್ಚಾಗಿರುತ್ತಂತೆ. ಹಾಗೆ ರಾಯರನ್ನ ಸಂಪೂರ್ಣವಾಗಿ ನಂಬ್ಕೊಂಡಾಗ ಅವ್ರು ನಮ್ಮನ್ನು ಯಾರೋ ನಮ್ಮನ್ನು ನೋಡ್ತಾ ಇದ್ದಾರೆ, ನಾನು ಮಾಡುವ ಕೆಲಸ ಕಾರ್ಯಗಳನ್ನೆಲ್ಲವನ್ನೂ ಕೂಡ ರಾಯರು ಒಂದು ಗಮನ ಕೊಟ್ಟು ನೋಡ್ತಾ ಇದ್ದಾರೆ, ನನ್ನ ಜೀವನದಲ್ಲಿ ನಾನು ತಪ್ಪು ಕೆಲಸಗಳನ್ನು ಮಾಡಬಾರ್ದು, ನಾನು ಮತ್ತೊಬ್ಬರಿಗೆ ಒಂದು ಮೋಸವನ್ನು ಮಾಡಬಾರ್ದು ಅನ್ನೋ ಮನೋಬುದ್ಧಿ ಅವರಲ್ಲಿ ಬಂದ್ಬಿಡುತ್ತಂತೆ. ಇಂಥ ಸಮಯದಲ್ಲಿ ನಮ್ಮ ಬದುಕು ಉತ್ತಮದ ಒಂದು ಹಾದಿಯತ್ತ ಸಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಗುರು ರಾಘವೇಂದ್ರ ಚಾನಲಿನ ಉದ್ದೇಶವೂ ಕೂಡ ಅದೇ ಆಗಿದೆ. ನಮ್ಮ ರಾಯರ ಏನಿದ್ದಾರೆ ಅವರು ಎಲ್ಲರ ಮನೆಯಲ್ಲಿ ಕೂಡ ಪೂಜೆಗೆ ಒಳಗಾಗಬೇಕು, ನಿಮ್ಮ ಸಮಸ್ಯೆಗಳು ಏನಿದೆ ಅದೆಲ್ಲವೂ ಕೂಡ ಪರಿಹಾರ ಆಗಬೇಕು. ಎಷ್ಟೋ ಬಾರಿ ಎಷ್ಟೋ ಜನ ನನ್ನನ್ನೇ ಪ್ರಶ್ನೆ ಹಾಕಿದ್ದಾರೆ, ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಹೇಳ್ಬಿಟ್ಟು. ಆದರೆ ಮಂತ್ರಕ್ಕೆ ಒಂದು ಮಾವಿನಕಾಯಿ ಉದುರುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ರಾಘವೇಂದ್ರ ಸ್ವಾಮಿಗಳ ಒಂದು ಮಂತ್ರ ಏನಿದೆ ಅದನ್ನು ಹೇಳೋದ್ರಿಂದ ಖಂಡಿತ ರಾಯರು ನಮ್ಮ ಕನಸಿನಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೀವೇನೋ ರಾಯರನ್ನ ಪರೀಕ್ಷೆ ಮಾಡಬೇಕು, ನಾನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತಂದರೆ ಅದು ನಿಮಗೆ ಒಂದು ಪರ್ಸೆಂಟ್ ಕೂಡ ಒಳ್ಳೇದಾಗೋದಿಲ್ಲ. ಇಲ್ಲ ನನಗೆ ಈ ಕೆಲಸ ಹಾಗೆ ಆಗುತ್ತೆ, ನನ್ನ ಲೈಫಲ್ಲಿ ನಾನು ಒಳ್ಳೇದು ಆ ನಾನು ತೊಗೊಂಡೇ ತೊಗೊತೀನಿ ರಾಯರಿಂದ, ನನಗವ್ರು ಪರಿಹಾರ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಯಾವಾಗ ಅವ್ರ ಮುಂದೆ ಹೋಗ್ತೀರಾ, ಅದು ಹಂಡ್ರೆಡ್ ಪರ್ಸೆಂಟ್ ಅದು ಪಾಸಿಟಿವ್ ಆಗಿರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ನಿನಗೆ ಒಳ್ಳೇದು ಮಾಡೇ ಮಾಡುತ್ತೆ.
ನಮ್ಮ guru raghavendra tv ವತಿಯಿಂದ ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಹಾಗೆ ಮಂತ್ರಾಕ್ಷತೆ ಮತ್ತು ತುಳಸಿ ಮಾಲೆ ಮತ್ತು ಒಂದು ಡಾಲರ್ ಇಷ್ಟನ್ನು ಕೂಡ ಕೊಡ್ತಾ ಇದ್ದೀವಿ. ಇದನ್ನು ನೀವು ಪಡಿಬೇಕು ಅಂತಂದರೆ ಕೆಳಗಡೆ ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ಒಂದು ಸಂಖ್ಯೆಗೆ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಹಣವನ್ನು ಫೋನ್ಪೇ ಅಥವಾ ಗೂಗಲ್ ಪೇ ಮುಖಾಂತರ ಹಣವನ್ನು ಹಾಕಿ ನಂತರ ಮರೆಯದೆ ಸ್ಕ್ರೀನ್ಶಾಟ್ ತೆಗೆದು ಹಾಗೆ ಸಂಪೂರ್ಣವಾದ ನಿಮ್ಮ ವಿಳಾಸವನ್ನು ಟೈಪ್ ಮಾಡಿ ಕೆಳಗಡೆ ಕೊಡ್ತಾ ಇರುವಂತಹ ವಾಟ್ಸಪ್ ಸಂಖ್ಯೆಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ನೀವು ಕಳಿಸ್ಕೊಟ್ಟ ಎಂಟರಿಂದ ಹತ್ತು ದಿವಸಗಳಲ್ಲಿ ನಿಮ್ಮ ಮನೆಗೆ ರಾಯರನ್ನು ಕಳಿಸುವ ಬಾಧ್ಯತೆ ನಮ್ಮದು. ರಾಯರ ವಿಗ್ರಹ ಆಗಿರ್ಬೋದು, ತುಳಸಿ ಮಾಲೆ, ಹಾಗೆ ಮಂತ್ರಾಕ್ಷತೆ, ರಾಯರ ಡಾಲರ್ ಇಷ್ಟು ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಪುನಃ ನೀವು ಯಾವುದೇ ರೀತಿಯ ಪೋಸ್ಟಲ್ ಚಾರ್ಜಸ್ ಮತ್ತು ಕೊರಿಯರ್ ಚಾರ್ಜಸನ್ನು ಕೊಡೋ ಹಾಗಿಲ್ಲ. ಅದನ್ನು ಸೇರಿಸಿಯೇ ನಾವು ಹೇಳಿದ್ದೇವೆ. ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಹಣವನ್ನು ನೀವು ಕಳಿಸಿದ್ರೆ ಖಂಡಿತ ಈ ಒಂದು ಸೇವೆಯನ್ನು ನಮ್ಮ guru raghavendra tv ಕಡೆಯಿಂದ ನಾವು ಇದನ್ನು ಮಾಡಿಕೊಡ್ತಾ ಇದ್ದೇವೆ. ನಮ್ಮ ರಾಯರ ಭಕ್ತರು ಏನಿದ್ದೀರಿ ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಬೇಕು. ಹಾಗೆ ಇದರಲ್ಲಿ ಬರುವ ಒಂದಿಷ್ಟು ಭಾಗದ ಮೊತ್ತವನ್ನು ನಾವು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಮೀಸಲಿಡ್ತಾ ಇದ್ದೀವಿ. ಆ ಕಾರಣದಿಂದ ಈ ಒಂದು ಸೇವೆಯನ್ನು ನೀವು ಸದ್ಬಳಕೆ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ರಾಘವೇಂದ್ರಾಯ ನಮಃ. ಧನ್ಯವಾದ.